ಏನು ಇಲ್ದಿರೋ ಅಪವಾದಗಳನ್ನ ಹೊರ್ಸಿದ್ರಿ ನನ್ನ ಮೇಲೆ. ಇವತ್ತು ನೀವು ನನಗೆ ಮಡಗಿದ್ರೆ ನಿಮಗೆ ಮಡ್ಕ ಹತ್ತು ಜನ ಹುಡ್ಸಿರ್ತಾನೆ. ನಿಮ್ಮ ತಂಗಿ ನಾನು ರೇಗ್ಸಿದ್ರೆ ನನ್ನ ತಂಗಿನ ರೇಗ್ಸಕ್ಕೆ ಹತ್ತು ಜನ ಹುಡ್ಸಿರ್ತಾನೆ ಭಗವಂತ. ಆದರೆ ಒಳ್ಳೇದು ಮಾಡಿ, ಇಲ್ಲ ಸುಮ್ಮನಿರಿ, ತೊಂದರೆ ಕೊಟ್ಟು ಮಜಾ ತಗೋಬೇಡಿ. ಸುಮಾರು ಕಂಪ್ಲೇಂಟು, ವಿಷ ತೆಗಿತಾನೆ ಚರ್ಮ, ವಿಷ ತೆಗೆದೆ ಸುಲಭನ ಸರ್? ಚರ್ಮ ತೆಗೆದೆ ಸುಲಭನ ಸರ್? ಒಂದು ಕೋಳಿ ಸುಟ್ರೆ ಇಡೀ ಊರಿಗೆಲ್ಲ ವಾಸನೆ ಬರುತ್ತೆ, ಇನ್ನು ಚರ್ಮ ಹದ ಮಾಡ್ಬೇಕು ಇಡೀ ಪ್ರಪಂಚಕ್ಕೆ ವಾಸನೆ ಬರಲ್ವಾ? ಏನು ತಲೆ ಬೇಡವಾ ಅವ್ರಿಗೆ? ಚಂದ್ರಶೇಖರ್ ಕಾಲಿಗೆ ಬಿದ್ದು ಹೇಳ್ಬಿಟ್ಟೆ ಕಮಿಷನರ್ ಆಗಿದ್ದಾಗ, ಸರ್ ನಾನು ನಾಳೆಯಿಂದ ಕೆಲಸ ಬಿಟ್ಬಿಡ್ತೀನಿ ಹಿಂಗೆಲ್ಲ. ಏ ಅಪವಾದ ಸಾವಿರ ಬರುತ್ತೆ, ಒಳ್ಳೆ ಕೆಲಸಕ್ಕೆ ಬಿಡಬೇಡಿ ಕಣ್ಣು, ನಾವೆಲ್ಲ ಜೊತೆಲಿದ್ದೀವಿ ಅಂದರು. ನಾನು ದಿನ ಕೇಳ್ಕೊಳ್ಳೋದೆ ಅಷ್ಟು, ಇಷ್ಟು ದಿನ ಕೇಳ್ಕೊತಿದ್ದೆ ಸರ್, ದೇವರೇ ನನಗೆ ತೊಂದರೆ ಕೊಡೋನ್ಗೂ ದಯವಿಟ್ಟು ತೊಂದರೆ ಕೊಡಬೇಡ ಅಂತ. ಇವಾಗ ಕೇಳ್ಕೊತೀನಿ, ನನಗೆ ತೊಂದರೆ ಕೊಡ್ತಿರೋ ನನ್ನ ಮಕ್ಕಳಿಗೆ ನನಗೇನು ನೋವು ಅನುಭವಿಸ್ತಿದ್ದೀನಿ ಡಬ್ಬಲ್ ನೋವು ಕೊಡು ದೇವ್ರೆ ಅಂತ ಅನ್ಕೋತೀನಿ. ಎಷ್ಟೋ ಕಡೆ ಕೆಲವ್ರು ಹೋಗ್ತಾರೆ ಸ್ನೇಕ್ ರೆಸ್ಕ್ಯೂಗೆ, ಅವ್ರ ನಂಬರ್ ನನ್ಗೆ ಗೊತ್ತಿರಲ್ಲ, ಫೋನ್ ಮಾಡ್ತಾರೆ. ಈಗೆಲ್ಲ ಗೂಗಲಲ್ಲಿ ಸಿಕ್ಬಿಡುತ್ತಲ್ಲ, ಅವ್ರಿಗೆಲ್ಲರೂ ಹೆಸರು ಸ್ನೇಕ್ ಶ್ಯಾಮ ಅಂತ ಕೇಳ್ತಾರೆ. ಹ್ಞೂ ನಾನೇ ಸ್ನೇಕ್ ಶ್ಯಾಮು ಅಂತಾರೆ. ಅಲ್ಲಿ ಹೋಗ್ತಾರೆ, ಆ ಹಿಡಿದ ಮೇಲೆ ಸ್ನೇಕ್ ಶ್ಯಾಮ್ ಅಂದಾಗ ಅವ್ರು ಸ್ವಲ್ಪ ಬ್ಯುಸಿ ಇದ್ರು ನನ್ನೇ ಕಳಿಸಿದ್ರು ಅಂತಾರೆ. ಎಷ್ಟೋ ಕಡೆ ಏನು ಮಾಡ್ತಾರೆ, ನನ್ನ ವಿಸಿಟಿಂಗ್ ಕಾರ್ಡ್ ನೋಡ್ತಾರೆ, ಓ ಈ ನಂಬರ್ ಚೇಂಜ್ ಆಗಿದೆ ಅಂತ ಅವ್ರ ನಂಬರ್ ಬರ್ಬಿಟ್ಟು ಬರ್ತಾರೆ.
ಆಗಿದೆಯಾ ಆ ಥರ?
ಆಗಿರೋದಕ್ಕೆ ಹೇಳ್ತಿರೋದು, ಸುಮ್ಮ ಸುಮ್ಮನೆ ಹೇಳಕ್ಕೆ ನೀನು ಹುಚ್ಚ?
ಅಲ್ಲ, ಆ ಇದು ಇನ್ನೂ ಇದಾರ ಆ ಥರ?
ಸ್ಟಿಲ್ ಟುಡೇ ಇದ್ದಾರೆ.
ಬಟ್ ಅವ್ರ ಹತ್ರ ಎಲ್ಲ ಕೇಳಿ ಕೇಳಿ ದುಡ್ಡು ಇಸ್ಕೋತಾರ, ಇಷ್ಟೇ ಕೊಡಿ ಆ ಥರ ಏನಾದ್ರು
ಅಲ್ಲ, ಅವ್ರು ಏನನ್ನ ಕೇಳಿ ಫಸ್ಟ್ ಆಫ್ ಆಲ್ ನನ್ನ ಹೆಸ್ರ ಕೇಳಬೇಕು ಅವರು.
ಮಿಸ್ಯೂಸ್.
ಇಲ್ಲೇ ಬಿಡಿ, ಅವ್ರನ್ನ ದೇವ್ರು ಎಷ್ಟು ಜನ ಚೆನ್ನಾಗಿ ಇಡ್ತಾನೆ. ನಂದೆಲ್ಲ ಒಂದಿನ ಮಡಗ್ತಾನ, ಮಸ್ತಾಗಿ ಮಡಗ್ತಾನೆ, ಮುಟ್ ನೋಡ್ಕೊಳಂಗೆ ಮಡಗ್ತಾನೆ. ಇವತ್ತು ನೀವು ನನಗೆ ಮಡಗಿದ್ರೆ ನಿಮಗೆ ಮಡ್ಕ ಹತ್ತು ಜನ ಹುಡ್ಸಿರ್ತಾನೆ. ನಿಮ್ಮ ತಂಗಿ ನಾನು ರೇಗ್ಸಿದ್ರೆ ನನ್ನ ತಂಗಿನ ರೇಗ್ಸಕ್ಕೆ ಹತ್ತು ಜನ ಹುಡ್ಸಿರ್ತಾನೆ ಭಗವಂತ. ಏನು ಹೇಳಿ, ನಿಜಾನ ಸುಳ್ಳ? ಆದರೆ ಒಳ್ಳೇದು ಮಾಡಿ, ಇಲ್ಲ ಸುಮ್ಮನಿರಿ, ತೊಂದರೆ ಕೊಟ್ಟು ಮಜಾ ತಗೋಬೇಡಿ. ಏನು ಇಲ್ದಿರೋ ಅಪವಾದಗಳನ್ನ ಹೊರ್ಸಿದ್ರಿ ನನ್ನ ಮೇಲೆ. ಸರ್, ಇದೇ ಚಂದ್ರಶೇಖರ್ ಕಮಿಷನರ್ ಆಗಿದ್ದಾಗ ಸುಮಾರು ಕಂಪ್ಲೇಂಟು, ವಿಷ ತೆಗಿತಾನೆ ಚರ್ಮ, ವಿಷ ತೆಗೆದೆ ಸುಲಭನ ಸರ್? ಚರ್ಮ ತೆಗೆದೆ ಸುಲಭನ ಸರ್? ಅದು ಸುಲಭನಾ? ಹಾಂ, ತೊಗೊಂಡು ಏನು ಏನು ಮಾಡ್ಕೊಳ್ಳಿ ಅದನ್ನ? ನಂಗೆ ಊಟ ಮಾಡೋಕ್ಕೆ ಟೈಮ್ ಇಲ್ಲ, ತೆಗಿತಾ ಕೂತ್ಕೊಳ್ಳ. ಒಂದು ಕೋಳಿ ಸುಟ್ರೆ ಇಡೀ ಊರಿಗೆಲ್ಲ ವಾಸನೆ ಬರುತ್ತೆ, ಇನ್ನು ಚರ್ಮ ಹದ ಮಾಡ್ಬೇಕು ಇಡೀ ಪ್ರಪಂಚಕ್ಕೆ ವಾಸನೆ ಬರಲ್ವಾ? ಏನು ತಲೆ ಬೇಡವಾ ಅವ್ರಿಗೆ? ಮಾತಾಡ್ತಾರಲ್ಲ, ಚಂದ್ರಶೇಖರ್ ಕಾಲಿಗೆ ಬಿದ್ದು ಹೇಳ್ಬಿಟ್ಟೆ ಕಮಿಷನರ್ ಆಗಿದ್ದಾಗ, ಸರ್ ನಾನು ನಾಳೆಯಿಂದ ಕೆಲಸ ಬಿಟ್ಬಿಡ್ತೀನಿ ಹಿಂಗೆಲ್ಲ. ಏ ಅಪವಾದ ಸಾವಿರ ಬರುತ್ತೆ, ಒಳ್ಳೆ ಕೆಲಸಕ್ಕೆ ಬಿಡಬೇಡಿ ಕಣ್ಣು, ನಾವೆಲ್ಲ ಜೊತೆಲಿದ್ದೀವಿ ಅಂದರು.
ನಾನು ಪುಷ್ಕರ್ ಸಾಹೇಬ್ರಿಗೂ ಹೇಳಿದ್ದೆ, ಸರ್ ಹಿಂಗೆಲ್ಲ ಅಂತಾರೆ ಅಂತ. ನಮ್ಗೆ ಅದೆಲ್ಲ ಗೊತ್ತು, ನಿಮ್ಮ ಪಾಡಿಗೆ ನೀವು ಕೆಲಸ ಮಾಡಿ ಅಂದಿದ್ರು. ಯಾಕೆ ಸರ್ ಬೇಕು ಒಳ್ಳೆ ಕೆಲಸ ಮಾಡೋಕೆ ತೊಂದರೆ ಕೊಡ್ತೀರಾ? ನಮ್ಮ ಪ್ರಪಂಚ ಹೆಂಗೆ ಗೊತ್ತಾ ಸರ್, ಒಳ್ಳೆ ಕೆಲಸ ಮಾಡೋಕ್ಕೆ ಲೈಸೆನ್ಸ್ ಬೇಕು ನಿಮಗೆ, ಕೆಟ್ಟ ಕೆಲ್ಸಕ್ಕೆ ಲೈಸೆನ್ಸ್ ಬೇಡ. ಕೆಟ್ಟ ಕೆಲ್ಸಕ್ಕೆ ಲೈಸೆನ್ಸ್ ಬೇಡ. ಏನು ಹೇಳಿ? ಕೂಲಿ ಮಾಡೋನು ಲಂಚ ತಗೊಳ್ಳಲ್ಲ ಸರ್, ಕೂಲಿ ಕೇಳ್ತಾನೆ, ಸಂಬಳ ತಗೊಳ್ಳೋನು ಲಂಚ ಇಸ್ಕೊತಾನೆ. ಏನು ಹೇಳಿ? ಕೂಲಿ ಮಾಡೋನು ಯಾರು ಲಂಚ ಕೇಳಲ್ಲ, ಏನೋ ಒಂದು ಹತ್ತು ರೂಪಾಯಿ ಜಾಸ್ತಿ ಕೇಳ್ಬೋದು, ಸಂಬಳ ತಗೊಳ್ಳೋನೇ ಲಂಚ ಹೋಗ್ಬೇಕು. ಏನು ಮಾಡೋಕ್ಕಾಗಲ್ಲ. ಇಲ್ಲಿ ಎಲ್ಲದಕ್ಕೂ ಒಂದು ಟೈಮ್ ಬರುತ್ತೆ, ನನಗೂ ಒಂದು ಟೈಮ್ ಬರುತ್ತೆ, ಕಾಯ್ತಾ ಇದ್ದೀನಿ. I am waiting for the time. Sir ನಿಮಗೆ ತೊಂದರೆ ಕೊಟ್ಟರೆ ನೀವು ನನಗೆ ತೊಂದರೆ ಕೊಡದೇ ಇರ್ತೀರಾ? ಇವತ್ತೆಲ್ಲ ನಾಳೆ ಕೊಟ್ಟೆ ಕೊಡ್ತೀರಾ ಅಲ್ವಾ? ಅದು ಕಾಯ್ಬೇಕಷ್ಟೆ.
ದೇವ್ರ ಮುಖಾಂತರ ಆದರೂ ಆಗುತ್ತೆ.
ಹೊಡೆದೇ ಹೊಡಿತಾನೆ ಸರ್ ಅವನು. ನಾನು ದಿನ ಕೇಳ್ಕೊಳ್ಳೋದೆ ಅಷ್ಟು, ಇಷ್ಟು ದಿನ ಕೇಳ್ಕೊತಿದ್ದೆ ಸರ್, ದೇವರೇ ನನಗೆ ತೊಂದರೆ ಕೊಡೋನ್ಗೂ ದಯವಿಟ್ಟು ತೊಂದರೆ ಕೊಡಬೇಡ ಅಂತ. ಇವಾಗ ಕೇಳ್ಕೊತೀನಿ, ನನಗೆ ತೊಂದರೆ ಕೊಡ್ತಿರೋ ನನ್ನ ಮಕ್ಕಳಿಗೆ ನನಗೇನು ನೋವು ಅನುಭವಿಸ್ತಿದ್ದೀನೋ ಡಬ್ಬಲ್ ನೋವು ಕೊಡು ದೇವ್ರೆ ಅಂತ ಅನ್ಕೋತೀನಿ. ಮೊದಲು ಆ ಒಳ್ಳೆತನ ಬಿಟ್ಟು, ಪ್ರಪಂಚದಲ್ಲಿ ಒಳ್ಳೆತನ ಒಳ್ಳೇದಲ್ಲ ಅಲ್ವಾ, ಕೆಟ್ಟದು. ಅದಕ್ಕೆ ಡಿಸೈಡ್ ಮಾಡಿದ್ದೀನಿ ಈಗ, ನನ್ಗೆ ಯಾರು ಕೆಟ್ಟದ್ದು ಬಯಸ್ತಾರೆ, ನನಗೆ ಯಾರು ಕೆಟ್ಟದ್ದು ಮಾಡ್ತಾರೆ ಅವ್ರಿಗೆ ನನಗೇನು ನೋವು ಅನುಭವಿಸಿದ್ದೀನಿ ಅದು ಡಬ್ಬಲ್ ನೋವು ಕೊಡು ಅಂತ ದೇವರಲ್ಲಿ ಕೇಳ್ಕೊತೀನಿ. ಡಬ್ಬಲ್ ನೋವು ಕೊಡ್ಬೇಕು ಅವ್ರಿಗೆ. ಆ ರಾಜ ಒಂದ್ಸಲಿ ನೆಪೋಲಿಯನ್ನು ತಪ್ಸ್ಕೊಂಡು ಹೋಗ್ತಿರ್ತಾನಂತೆ, ಎಲ್ಲ ಅಟ್ಸ್ಕೊಂಬರುವಾಗ.
ಬೋನಪಾರ್ಟ್, ನೆಪೋಲಿಯನ್ ಬೋನಪಾರ್ಟ್, ನೆಪೋಲಿಯನ್.
ಹಾಂ, ಹೋಗುವಾಗ ಏನಾಗುತ್ತೆ, ಒಂದು ಗುಡಿಸು ಸಿಕ್ಕುತ್ತೆ, ಅವರೆಲ್ಲ ಅಟ್ಸ್ಕೊಂಬರ್ತೀನಿ, ನಾನು ಸಾಯಿಸ್ಬಿಡ್ತಾರೆ, ಏನು ಮಾಡಲಿ ಏನು ಹೇಳು ಅಂದಾಗ ಏನು ಮಾಡೋ ಕೂತ್ಕೊಂಡ್ಬಿಟ್ಟು ಮಣ್ಣು ಒಂದು ಕುಕ್ಕಿ ಹಾಕ್ಬಿಟ್ಟು ಮಣ್ಣೆಲ್ಲ ಮುಚ್ಚಿಬಿಡ್ತಾರೆ. ಕತೆನ ನಿಜಾನ ಗೊತ್ತಿಲ್ಲ. ಅವರೆಲ್ಲ ಬಂದೆಲ್ಲ ಹುಡುಕಿ ಕತ್ತಿಯೆಲ್ಲ ಹಾಕಿ ಚುಚ್ತಾರೆ, ಕತ್ತಿಯೆಲ್ಲ ಹಾಕಿ ಚುಚ್ತಾರೆ. ಅವಾಗ ಏನಿಲ್ಲ ಅಂತ ಹೊರಟೋಗ್ತಾರೆ. ನೆಪೋಲಿಯನ್ ಕೇಳ್ತಾನೆ ಇವನು, ನಿಂಗೆ ಏನು ಬೇಕು ಕೇಳು ಕೊಡ್ತೀನಿ, ನನ್ನ ಜೀವ ಉಳಿಸಿದ್ಯಾ ಅಂತಾನೆ. ನೀನು ಸುಮ್ಮನಿರ್ಬೇಕು ಸುಮ್ಮನಿರ್ಬೇಕು ತಾನೆ, ಅದು ಇದು ಕೇಳಿ ಇಸ್ಕೊಂಡಿರ್ಬೇಕು ತಾನೆ. ನನಗೇನು ಬೇಡ, ನೀನು ಅವ್ರು ಬಂದು ಚುಚ್ಚುವಾಗ ಕತ್ತಿಲಿ ನಿನ್ನ ಮನ್ಸು ಹೆಂಗಾಗ್ತಿತ್ತು ಹೇಳು ಅಂತಾನೆ.